ನೀವು ನೋಡ್ತಾ ಇದ್ದೀರಾ CBT Kannada TV.
ತಾಲೂಕಿನ ಬಂಧುಗಳಿಗೆ ಶಾಸಕರಾದಂಥ ಎಚ್.ಟಿ.
KR Pete ಬೃಹತ್ ಅಭಿನಂದನಾ ಸಮಾರಂಭಕ್ಕೆ ಇದೇ ಭಾನುವಾರ ಪಟ್ಟಣಕ್ಕೆ ಕೇಂದ್ರ ಸಚಿವರಾದ ಕುಮಾರಣ್ಣ ಅವರು ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ಕ್ಷೇತ್ರದ ಜನಪ್ರಿಯ ಶಾಸಕರು, ಮನ್ಮುಲ್ ನಿರ್ದೇಶಕರು H.T.
ಮಂಜು ಮಾಡುವ ನಮಸ್ಕಾರಗಳು. ಆತ್ಮೀಯ ಬಂಧುಗಳೇ, ದಿನಾಂಕ 21-7-2024ರ ಭಾನುವಾರ ಸುಮಾರು 11 ಗಂಟೆಗೆ ಭಾರತ ಸರ್ಕಾರದ ಉಕ್ಕು ಮತ್ತು ಕಬ್ಬಿಣ ಹಾಗೂ ಬೃಹತ್ ಕೈಗಾರಿಕಾ ಸಚಿವರಾದಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದಂಥ ಕುಮಾರಣ್ಣನವರು ತಾಲೂಕಿನ ಮತದಾರ ಬಂಧುಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಆಗಮಿಸ್ತಾ ಇದ್ದಾರೆ.
ಮಂಜು ಅವರು ತಮ್ಮ ನಿವಾಸದ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಾ ತಿಳಿಸಿದರು.
ಆ ಸಂದರ್ಭದಲ್ಲಿ ಅವರ ಜೊತೆಗೂಡಿ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಯುವ ನಾಯಕರು, ರಾಜ್ಯ ಯುವ JDS ಘಟಕದ ಅಧ್ಯಕ್ಷ ಅಂತ ನಿಖಿಲಣ್ಣವರು ಸಹ ಆಗಮಿಸ್ತಾ ಇದ್ದಾರೆ. ಅವರ ಜೊತೆಗೂಡಿ ಜಿಲ್ಲಾ ಮಟ್ಟದ ನಾಯಕರಾದಂಥ ಪುಟ್ಟರಾಜಣ್ಣವರು ಹೊರರಾಷ್ಟ್ರಕ್ಕೆ ಹೋಗಿರೋದ್ರಿಂದ ಅವರು ಬರ್ತಾ ಇಲ್ಲ. ತಮ್ಮಣ್ಣ ಸರ್ ಸಹ ಬರ್ತಾ ಇದ್ದಾರೆ. ಜಿಲ್ಲಾಧ್ಯಕ್ಷರು ರಮೇಶ್ ಅಣ್ಣವರು, ರವೀಂದ್ರಣ್ಣ, ಮಂದಾರಣ್ಣ, ಸುರೇಶ್ ಅಣ್ಣವರು ಸಹ ಬರ್ತಾ ಇದ್ದಾರೆ. ಹಾಗೆಯೇ ರಾಮಚಂದ್ರು, ನಮ್ಮ ಮನ್ಮುಲ್ನ ನಿರ್ದೇಶಕರುಗಳು, ಹಾಗೆಯೇ ಕೋರ್ ಕಮಿಟಿ ಅಧ್ಯಕ್ಷ ಅಂತ ಜಿ.ಡಿ. ದೇವೇಗೌಡ ಸಾಹೇಬರವರು, ಶಾರಾ ಮಹೇಶಣ್ಣ, ಹಾಗೆಯೇ ನಮ್ಮ ಆತ್ಮೀಯ ಮಿತ್ರರಾದಂಥ ಸ್ವರೂಪಣ, ನಮ್ಮ ಜಿ.ಟಿ. ಹರೀಶ್ ಗೌಡರು, ಸಮೃದ್ಧಿ ಮಂಜಣ್ಣ, ಶರಣಗೌಡರು ಕಂದಕೂರವರು, ವಿವೇಕಣ್ಣ ನೂತನ MLC ಅವರು, ನಮ್ಮ ಚನ್ನರಾಯಪಟ್ಟಣ ಶಾಸಕರಾದ ನಾಯಕರಾದ ಬಾಲಣ್ಣವರು, ಹಾಗೆಯೇ ನಮ್ಮ ಇನ್ನೂರು ನಾಯಕರಾದಂಥ ರೇವಣ್ಣ ಸಾಹೇಬರು, ಪುಟ್ಟಸ್ವಾಮಣ್ಣವರು ಎಲ್ಲರೂ ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಹಾಗಾಗಿ ನಮ್ಮ ತಾಲೂಕಿನ ಮಾಜಿ ಶಾಸಕರಾದಂಥ ನಾರಾಯಣ ಹಾಗೂ ಮಾಜಿ ಸಚಿವರಾದಂಥ ನಾರಾಯಣಗೌಡರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮವನ್ನು JDS ಮತ್ತು BJP ಘಟಕದ ಸಂಯುಕ್ತ ಆಶ್ರಯದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಹಾಗಾಗಿ ತಮ್ಮ ತಾಲೂಕಿನ ಸಮಸ್ತ ಜನತೆ ಬಂದು ಕುಮಾರಣ್ಣವ್ರನ್ನ ಸ್ವಾಗತ ಮಾಡಿಕೊಂಡು ಆ ಕಾರ್ಯಕ್ರಮದಲ್ಲಿ ಕುಮಾರಣ್ಣವ್ರಿಗೆ ರಾಷ್ಟ್ರಮಟ್ಟದಲ್ಲಿ ಸೇವೆ ಸಲ್ಲಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಮೋದಿಜಿಯವ್ರಿಗೂ ಸಹ ಒಂದು ಕೃತಜ್ಞತೆ ಸಲ್ಲಿಸುವಂಥ ಕಾರ್ಯಕ್ರಮ, ಹಾಗೆಯೇ ಕುಮಾರಣ್ಣವ್ರಿಗೆ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮದಲ್ಲಿ ಬಂದಂಥ ಎಲ್ಲ ನಾಗರಿಕ ಬಂಧುಗಳಿಗೆ ಭೋಜನದ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ. ತಾವೆಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡುತ್ತೇನೆ.